ಎಲ್ರಿಗೂ ನಮಸ್ಕಾರ. Mandya ಲೋಕಸಭಾ ಹೈ ವೋಲ್ಟೇಜ್ ಕ್ಷೇತ್ರನ ಅಂತ ಹೇಳಿ ಒಂದು ಹೋದ ಸಾರಿಯಿಂದ ಅದಕ್ಕೆ ಹೆಸರು ಬಿದ್ದ್ಬಿಟ್ಟೈತಿ. ಬಹುಶಃ ಈ ಸಾರಿ ಹೈ ವೋಲ್ಟೇಜ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಇದ 8 ದಿವಸದ ಹಿಂದಿನ ಯೋಚನೆ ಏನಿತ್ತು ಅಂತಂದ್ರೆ, ಬಹುಶಃ ಈ ಸಾರಿನೂ ಹೈ ವೋಲ್ಟೇಜ್ ಅದು ಆದ್ರೂ ಆಗ್ಬಹುದು ಕ್ಷೇತ್ರ ಅಂತ ಅನ್ನೋ ತರ ಇತ್ತು. ಯಾಕಪ್ಪ ಅಂತಂದ್ರೆ ಇಲ್ಲಿ BJP JDS alliance ಏನೈತಲ್ಲ, ಅದು JDSಗೆ ಪಾಲಾಗುತ್ತಾ ಆ ಕ್ಷೇತ್ರ ಅನ್ನೋ ಬಹುಶಃ ಗೊತ್ತಿರಲಿಲ್ಲ. ಸೊ ಈಗ ಮಾತಿನ ಪ್ರಕಾರ ಅಂದ್ರ ಏನು BJP JDS alliance ಐತಲ್ಲ, ಆ ಒಂದು ಅಗ್ರಿಮೆಂಟ್ ಪ್ರಕಾರ Mandya JDS ಪಾಲಾಗೈತಿ. ಆದ್ರ ಇಲ್ಲಿ ಶ್ರೀಮತಿ ಸುಮಲತಾ ಅಂಬರೀಶ್ ಅವರ ಒಂದು ನಡೆ ಏನಂದ್ರ ಇನ್ನೂ ನಿಗೂಢ ಐತಿ. ಅವ್ರು ಆಲ್ರೆಡಿ ಹೇಳಾಕತ್ತಾರ, ಸ್ಟೇಟ್ಮೆಂಟ್ನು ಕೊಟ್ಟಾರ, 3ನೇ ತಾರೀಕಿಗೆ ನಂದು ಏನನ್ನೋದು ನಿರ್ಧಾರ ನಾನು ನಿಮಗೆ ತಿಳಿಸ್ತೀನಿ ಅಂತಂದ್ರ. ಅದ ಪ್ರಕಾರ ಕುಮಾರಸ್ವಾಮಿ ಅವರು ಸುಮಲತಾ ಅವ್ರನ್ನ ಒಂದು ಸೌಹಾರ್ದ ಭೇಟಿನೂ ಮಾಡ್ಯಾರ. ಇದೇ ತರ ಸ್ಟೇಟ್ಮೆಂಟ್ ಕೊಟ್ಟಾರ ಸುಮಲತಾ ಅವರು ಅನ್ನೋ ಮಾತು ಹೇಳ್ಯಾರ. 3ನೇ ತಾರೀಕಿಗೆ ಅವ್ರದ್ದು ಒಂದು ಏನ್ ನಿರ್ಣಯ ಐತಿ ಅದು ಪ್ರಕಟ ಮಾಡ್ತೀನಿ ಅಂತಂದಾರ ಅವರು. ಅವ್ರು 3ನೇ ತಾರೀಕು ಪ್ರಕಟ ಮಾಡಿರೋದು ನೋಡ್ಕೊಂಡು 4ನೇ ತಾರೀಕಿಗೆ ನಾನು ನಂದು ಉಮೇದುವಾರಿಕೆ ಸಲ್ಲಿಸ್ತೀನಿ ಅನ್ನೋ ಮಾತು ಕುಮಾರಸ್ವಾಮಿ ಅವರು ಆಲ್ರೆಡಿ ಹೇಳ್ಯಾರ. ಸೊ ಇವತ್ತು ಸುಮಲತಾ ಅವರು ತಮ್ಮದೊಂದು ಮುಖ್ಯವಾದ ಘಟ್ಟಕ್ಕೆ ಬರೋ ಸಾಧ್ಯತೆ ಐತಿ, ತಮ್ಮ ನಿರ್ಣಯ ತಿಳಿಸೋ ಎಲ್ಲಾ ಸಾಧ್ಯತೆ ಐತಿ. ವಿಪರೀತ ನಿಗೂಢ ಆಗಕತೈತಿ ಅವ್ರ ನಿರ್ಣಯ. ಯಾಕಂತಂದ್ರ ಪ್ರತಿಯೊಂದು ಹೆಜ್ಜೆಯನ್ನು ಅಳದು ತೂಗಿಡ್ತಾರ. ಆಮೇಲೆ ಅವ್ರಿಗೆ ಮಾತ್ ಮೇಲೆ ಹಿಡಿತಾ ಐತಿ, ಯಾವಾಗ ಮಾತಾಡ್ಬೇಕು, ಎಲ್ಲಿ ಮಾತಾಡ್ಬೇಕು, ಮತ್ತೆ ಎಷ್ಟು ಮಾತಾಡ್ಬೇಕು, ಜೊತೆಗೆ ಯಾರ ಜೊತೆಗೆ ಅನ್ನೋದು ಎಲ್ಲ ಅವ್ರಿಗೆ ಗ್ರಿಪ್ ಐತಿ, ಹಿಡಿತಾ ಐತಿ. ಅದ ಪ್ರಕಾರನ ಅವ್ರು ಮಾತಾಡಕತ್ತಾರ, ಮತ್ತೆ ಸ್ಟೇಟ್ಮೆಂಟ್ ಕೊಡಕತ್ತಾರ. ಅವರು ಇವತ್ತು ಏನು ತಮ್ಮ ನಿರ್ಣಯ ತಗೋತಾರ ಮತ್ತೆ ಹೊರಗೆ ಹಾಕ್ತಾರ ಅನ್ನೋದ್ರ ಮೇಲೆ ಆ ಒಂದು ಕ್ಷೇತ್ರದ ಒಂದು ವೋಲ್ಟೇಜ್ನ ನಾವು ಕಂಪೇರ್ ಮಾಡ್ಬೇಕಾಗತ್ತ. ಸುಮಲತಾ ಅವರ ಪ್ರಕ್ರಿಯೆ ಮುಗಿಬಹುದು. ಅವ್ರೇನಾದ್ರೂ BJP JDS ಅಲಯನ್ಸಿಗೆ ಏನಾದ್ರೂ ಸಪೋರ್ಟ್ ಮಾಡಿದ್ರಂದ್ರ ಒಂದು ಬೇರೆ ತಿರುವು ಪಡಿತೈತಿ. ಇನ್ನ ಇನ್ ಕೇಸ್ ಅವರು ವ್ಯತಿರಿಕ್ತವಾಗಿ ಏನಾದ್ರೂ ನಿರ್ಣಯ ತಗೊಂಡ್ರು ಅಂತಂದ್ರ ಮತ್ತೆ ಕ್ಷೇತ್ರ ಏನಾಗತ್ತ ಅನ್ನೋದನ್ನ ಮುಂದಿನ ದಿವಸದೊಳಗ ಮತ್ತೆ ನೋಡೋಣ ಅಂತ. ಅಲ್ಲಿವರೆಗೂ thank you.